ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಮಂಡೇ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಇವತ್ತಿನ ತಿಂಡಿಗೆ ಮೆಂತ್ಯ ಭಾತ್ ಮಾಡಿದ್ದೆ. ಅದೇನು ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ಮೆಂತ್ಯ ಭಾತ್ ಎಲ್ಲರಿಗೂ ಮಾಡೋದು ಬಂದೇ ಬರುತ್ತಲ್ಲ, ಅದಕ್ಕೆ ವೀಡಿಯೋ ಏನು ನಾನು ತೊಗೊಂಡಿಲ್ಲ. ಮತ್ತು ಸ್ವಲ್ಪ ಗಸಗಸೆ ಪಾಯಸ ಮಾಡೋಣ ಅಂತೇಳಿ ಅಮ್ಮ ಕೇಳ್ತಾನೆ ಇದ್ರು, ಗಸಗಸೆ ಪಾಯಸ ಮಾಡ್ಕೊಂಡು ಕೊಡು ಅಂತ. ಅದಕ್ಕೆ ಗಸಗಸೆ ಪಾಯಸ ಮಾಡಿ ಇವತ್ತು ನಮ್ಮ ಅಕ್ಕ ಮಗಳದ್ದು ಮದುವೆಗೆ ಅಂತ ಹೇಳಿ ಸ್ಯಾರಿ ತೊಗೊಬರೋಕೆ ಹೋಗಬೇಕಾಗಿತ್ತು ಚಿಕ್ಕಪೇಟೆಗೆ. ಅಂದರೆ ಕಂಚಿಗೆ ಹೋಗಬೇಕು ಹುಡುಗಿಗೆ ತೊಗೊಬರೋದಕ್ಕೆ ಅಂದ್ಕೊಂಡಿದ್ವಿ. ಆದರೆ ಟೈಮ್ ಇರಲಿಲ್ಲ, ಹುಡುಗ ಬೇರೆ ಮತ್ತು ರಿಟರ್ನ್ ಅವ್ರು ಫಾರಿನ್ಗೆ ಹೋಗಬೇಕಾಗಿತ್ತು. ಇವತ್ತು ಒಂದೇ ದಿವಸ ಟೈಮ್ ಇದ್ದಿದ್ದು, ಆಷಾಢದ ಅಮಾವಾಸ್ಯೆ ಎಲ್ಲ ಇತ್ತಲ್ಲ, ಟೈಮ್ ಇರಲಿಲ್ಲ ಅಂತ ಹೇಳಿ ಇವತ್ತು ಚಿಕ್ಕಪೇಟೆಗೆ ಹೋಗಬೇಕು ಅಂತ ನಾವು ರೆಡಿ ಆಗಬೇಕಾಗಿತ್ತು. ಅದಕ್ಕೆ ಸ್ವಲ್ಪ ಗಸಗಸೆ ಪಾಯಸ ಅಮ್ಮ ಕೇಳಿದ್ರು ಅಂದ್ಬಿಟ್ಟು ಬೇಗ ಮಾಡಿಕೊಡೋಣ ಅಂತ ಹೇಳಿ ಬೆಲ್ಲ ಪಾಕಕ್ಕಿಟ್ಟು ಸ್ವಲ್ಪ ಅಕ್ಕಿ, ಗೋಡಂಬಿ, ಗಸಗಸೆ ಇದಿಷ್ಟನ್ನು ಚೆನ್ನಾಗಿ ಅಂದರೆ ಕೆಂಪುಗೆ ಅಂದರೆ ಕೆಂಪಾಳವಾಗಿ ಹುರ್ಕೋಬೇಕು ಅಂತಾರಲ್ವ, ಆ ಥರ ಚೆನ್ನಾಗಿ ಹುರ್ಕೋಬೇಕು ಗಸಗಸೆನ ಮತ್ತು ಅಕ್ಕಿನ ಗೋಡಂಬಿನ. ಇದಂತೂ ಎದೆ ನೋವಿಗಂತೂ ತುಂಬಾ ಒಳ್ಳೆಯದು ಈ ಗಸಗಸೆ ಪಾಯಸ ಅಂತೂ. ಅವಾಗೆಲ್ಲರೂ ಏನು ಹಾಸ್ಪಿಟ್ಲುಗಳಂತ ಹೋಗ್ತಾನೆ ಇರಲಿಲ್ಲ ಅಲ್ವಾ, ಇದೇ ಥರ ಎಲ್ಲ ಮನೇಲಿ ನಾನು ಮಾಡ್ಕೊಂಡು ಕುಡಿತಾ ಇದ್ದಿದ್ದು. ನಮ್ಮ ಅಮ್ಮಂಗೆ ಇದು ತುಂಬಾ ಇಷ್ಟ ಗಸಗಸೆ ಪಾಯಸ. ಯಾವಾಗೂ ಕೇಳ್ತಾನೆ ಇದ್ರು ಗಸಗಸೆ ಪಾಯಸ ಮಾಡ್ಕೊಂಡು ಕೊಡು ಅಂತ. ನಾನು ಮಾಮೂಲಿ ಶಾವಿಗೆ ಹಾಕ್ಬಿಟ್ಟು ಏಲಕ್ಕಿ ಮತ್ತು ಈ ಥರ ಶುಂಠಿ ಗಸಗಸೆ ಎಲ್ಲ ಹಾಕ್ಬಿಟ್ಟು ರುಬ್ಬಿಟ್ಟು ಮಾಡ್ತಾಯಿದ್ದೆ. ಆದರೆ ಬರೀ ಇವತ್ತು ಹೆಸ್ರುಬೇಳೆ ಏನು ಹಾಕ್ದಿರಾನೆ ಬರೀ ಗಸಗಸೆ ಪಾಯಸ ಕೇಳಿದ್ರು, ಅದಕ್ಕೆ ಮಾಡಿಕೊಡೋಣ ಅಂತ ಹೇಳಿ ಅದನ್ನೆಲ್ಲ ಹುರ್ಕೊಂಡು ಸ್ವಲ್ಪ ಶುಂಠಿ, ಸ್ವಲ್ಪ ಏಲಕ್ಕಿ ಕಾಯಿ ಹಾಕಿ, ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡಷ್ಟು ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಕೊಬ್ಬರಿ ಎಲ್ಲ ಹಾಕಿ ನುಣ್ಣಗೆ ರುಬ್ಬಿ ಅದನ್ನು ಈ ಬೆಲ್ಲ ಪಾಕ ತೊಗೊಂಡಿರ್ತೀವಲ್ಲ ಅದಕ್ಕೆ ಅದನ್ನು ಸೇರಿಸಿ ಚೆನ್ನಾಗಿ ಕುದಿಯೋ ತನಕ ಬಿಡಬೇಕು. ಅಂದರೆ ಬೆಲ್ಲ ಫುಲ್ಲು ಪಾಕ ತೊಗೊಂಡಿರಬೇಕು. ಅದು ಚೆನ್ನಾಗಿ ಪಾಕ ಬಂದಿದ್ದಾದಮೇಲೆ ಇದು ರುಬ್ಕೊಂಡಿರ್ತೀವಲ್ಲ ಅದನ್ನು ಸೇರಿಸಿ ಒಂದು ಕುದಿ ಬರೋ ತನಕ ಚೆನ್ನಾಗಿ ಕುದಿಸ್ಬೇಕು. ಇನ್ನೇನು ಇಳಿಸ್ಕೊಳ್ತೀವಿ ಅನ್ಬೇಕಾದ್ರೆ ಒಂದು ಗ್ಲಾಸ್ ಹಾಲು ಕಾಯಿಸಿಟ್ಕೊಂಡು ಒಂದು ಗ್ಲಾಸ್ ಹಾಲು ಹಾಕಿದ್ರೆ ಗಸಗಸೆ ಪಾಯಸ ರೆಡಿ. ಇದಂತೂ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ತಿಂಗ್ಳಿಗೆ 2 ತಿಂಗ್ಳಿಗೆ ಒಂದೊಂದು ಸಾರಿ ಈ ಥರ ಗಸಗಸೆ ಪಾಯಸ ಮಾಡ್ಕೊಂಡು ಕುಡಿದ್ರೆ ಎದೆ ನೋವಿಗೆಲ್ಲ ತುಂಬಾ ಒಳ್ಳೆಯದು. ನಂತರ ನಾವು ಬೇಗನೆ ರೆಡಿಯಾಗಿ ಅಣ್ಣ ಹತ್ರ ಮೆಟ್ರೋ ಸ್ಟೇಷನ್ ಬಿಡಿಸ್ಕೊಂಡ್ವಿ. ಅಲ್ಲಿಂದ ಹೋದರೆ ನಮ್ಮ ಅಕ್ಕ ಅಲ್ಲಿಂದ ನಾನು ಬರ್ತೀನಿ ಬನ್ನಿ ಅಂತ ಹೇಳಿದರು. ಸರಿ ಅಂತ ಹೇಳಿ ಅವರು ಮತ್ತು ಹುಡುಗನ ಮನೆಯವರು ಎಲ್ಲರೂ ಬರ್ತೀವಿ ಅಂತ ಹೇಳಿದರು. ಎಲ್ಲರೂ ಒಟ್ಟಿಗೆ ಅಲ್ಲಿ ಚಿಕ್ಕಪೇಟೆಯಲ್ಲಿ ಹೋಗಿ ಅಲ್ಲೇ ತೊಗೊಳ್ಳೋಣ ಅಂತ ಹೇಳಿ ಅದಕ್ಕೆ ಚಿಕ್ಕಪೇಟೆಗೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಅಣ್ಣನ ಕೈಲಿ ಬಿಡಿಸ್ಕೊಂಡ್ವಿ. ನಾನು ರಿಷಿ ಕೈಲಿ ಬಿಡಿಸ್ಕೊಂಡೆ, ಅದಕ್ಕೆ ಅಣ್ಣ ಹತ್ರ ಬಿಡಿಸ್ಕೊಂಡ್ರು. ನಾವು ಬಂದು ಅಲ್ಲಿ ಮೆಟ್ರೋ ಸ್ಟೇಷನ್ಗೆ ಬಂದು ಆಮೇಲೆ ನಾವು ಚಿಕ್ಕಪೇಟೆಗೆ ಹೋಗೋಷ್ಟರಲ್ಲಿ ಸರ್ ಹೋಗುತ್ತಲ್ಲ ಅಂತ ಹೇಳಿ ಅದಕ್ಕೆ ಬೇರೆ ಭೀಮನ ಅಮಾವಾಸ್ಯೆಗೆ ಅಣ್ಣ ಅಮೌಂಟ್ ಕೊಟ್ಟಿದ್ರು ಅವರು ಸೀರೆ ತೊಗೊಳಕ್ಕೆ ಅಂತ. ಅದಕ್ಕೆ ನಾನು ಹಾಗೆ ಒಂದು ಸೀರೆ ತೊಗೊಳ್ತೀನಿ ಅಂತ ಹೇಳಿದ್ರು. ಚಿಕ್ಕಪೇಟೆಗೆ ಬಂದ್ವಿ. ನಾವು ಬಂದಾಗ ಇವತ್ತೇನು ಫುಲ್ಲು ಖಾಲಿ ಇತ್ತು ಚಿಕ್ಕಪೇಟೆ. ಅಂದರೆ ಅವಾಗ ಒಂದು ಸಾರಿ ಬಂದಿದ್ದಾಗ ತುಂಬ ರಶ್ ಇತ್ತಲ್ಲ, ಇವತ್ತು ನೋಡಿದ್ರೆ ಎಲ್ಲ ಫುಲ್ ಖಾಲಿ ಖಾಲಿ ಇತ್ತು. ಓ ಪರವಾಗಿಲ್ಲ ಇವತ್ತು ಚಿಕ್ಕಪೇಟೆ ಎಲ್ಲ ಖಾಲಿ ಖಾಲಿ ಇದೆ ರೋಡೆಲ್ಲ ಅಂದ್ಕೊಂಡು ಬಂದ್ವಿ. ಬಂದು ಹಾಗೆ ಭಾನುಗೆ ಮತ್ತು ಪ್ರೀತಿಗೆ ಜೀನ್ಸ್ಗೆ ಟಾಪ್ಗಳು ತೊಗೊಂಬಿಡೋಣ ಸ್ವಲ್ಪ ಅಂತ ಹೇಳಿ ನೋಡಿದ್ವಿ ಅದೇ ಲಾಲ್ ಬಿಲ್ಡಿಂಗಲ್ಲಿ. ಆದರೆ ಎಲ್ಲೂ ಯಾವುದೂ ಅಷ್ಟು ಕಲೆಕ್ಷನ್ ಅಷ್ಟು ಇಷ್ಟ ಆಗಿಲ್ಲ. ಪ್ರೀತು ಬೇರೆ ಜಾಸ್ತಿ ಚೂಸಿ, ಅದು ಪ್ರೀತು ಹಾಕ್ಕೊಳ್ಳಲ್ಲ ಯಾವ್ದು ತೊಗೊಂಡೋದ್ರೆ ಅದನ್ನು ಇದ್ದರೆ ಮಾತ್ರ ಹಾಕ್ಕೊಳ್ಳೋದು, ಇಲ್ಲಾಂದರೆ ಪ್ರೀತು ಹಾಕಲ್ವಲ್ಲ. ನೋಡಿದ್ವಿ, ಒಂದು ಎರಡು ಮೂರು ಕಡೆ ನೋಡಿದ್ವಿ, ಎಲ್ಲೂ ಅಷ್ಟೊಂದು ಇಷ್ಟ ಆಗಿಲ್ಲ. ಆಮೇಲೆ ನಮ್ಮ ಅಕ್ಕನಿಗೆ ಫೋನ್ ಮಾಡಿದ್ವಿ, ಅವರು ಪಾಪ ಅಲ್ಲಿ ಬೇರೆ ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇಲ್ವಲ್ಲ, ಏನು ಮಾಡೋದು ಅಂತ ಹೇಳಿ ನೋಡ್ತಾಯಿದ್ರು. ಆಮೇಲೆ ನಾವು ಮೆಟ್ರೋ ಸ್ಟೇಷನ್ ಹತ್ರನೂ ಪಾರ್ಕಿಂಗ್ ಮಾಡೋದಿದೆ ಅಂತ ಹೇಳಿದ್ವಿ. ಆದರೆ ಕಾರ್ ಪಾರ್ಕಿಂಗ್ ಇದೆಯೋ ಇಲ್ವೋ ಅಂತ ನನಗೂ ಅಷ್ಟೊಂದು ಗೊತ್ತಾಗಲಿಲ್ಲ. ಆಮೇಲೆ ಎಲ್ಲಿ ಮಾಡಿಬಿಟ್ಟು ಬರ್ತೀಯ ಅಂದರೆ ಅಲ್ಲೇ ನಮ್ಮ ಅಕ್ಕವ್ರ ಅಣ್ಣವ್ರದ್ದು ಫ್ಯಾಕ್ಟ್ರಿ ಇದೆ, ಅಲ್ಲೂ ಆಗಿಲ್ಲ, ರೋಡಲ್ಲಿ ಅಲ್ಲಿ ಇನ್ನೂ ಪಾರ್ಕಿಂಗ್ ಮಾಡೋಕ್ಕಾಗಿಲ್ಲ. ಆಮೇಲೆ ಅವ್ರು ಹೋಗಿ ಕಾರ್ ಪಾರ್ಕ್ ಮಾಡಿ ಬಂದರು. ಅಷ್ಟರಲ್ಲಿ ನಾವು ಇಲ್ಲಿ ಭೈರಪ್ಪ ಸಿಲ್ಕ್ ಹತ್ರ ಬಂದ್ವಿ. ಅಂದರೆ ಇದು ಹೊಸ್ದಾಗಿದೆಯಲ್ಲ ಭೈರಪ್ಪ ಸಿಲ್ಕ್ಸ್, ಅಲ್ಲಿಗೆ ಬಂದ್ವಿ. ಅಂದರೆ ಭೈರಪ್ಪ ಸನ್ಸು ಈ ಥರ ಎಲ್ಲ ಇದೆಯಲ್ವ, ನಾವಿಲ್ಲಿ ಹೊಸ್ದಾಗಿದೆಯಲ್ಲ ಇಲ್ಲಿ ನೋಡಿದ್ವಿ ಫಸ್ಟೇ. ಸ್ಯಾರಿ ಎಲ್ಲ ಚೆನ್ನಾಗಿತ್ತು, ಮದುವೆಗಲ್ವ ಇಲ್ಲೇ ಹೋಗೋಣ ಅಂತ ಹೇಳಿ ನಮ್ಮ ಅಕ್ಕನಿಗೂ ನಾನು ಹೇಳಿದೆ ಭೈರಪ್ಪಗೆ ಹೋಗೋಣ ಅಂತ. ಅವರು ಸರಿ ಅಂತ ಹೇಳಿದ್ರು. ಅಷ್ಟರಲ್ಲಿ ಅವರೂ ಹುಡುಗನ ಮನೆಯವರು, ಅವ್ರ ಅಮ್ಮ, ಅತ್ತೆದಿರು, ಅವ್ರ ಚಿಕ್ಕಮ್ಮ ಎಲ್ಲ ಅವರು ಬಂದಿದ್ದರು. ಇಲ್ಲಿ ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಮಗಳೆಲ್ಲ ಅವರು ಬಂದರು. ತುಂಬ ಸೀರೆಗಳು ನೋಡಿದ್ವಿ, ಚೆನ್ನಾಗಿತ್ತು ಎಲ್ಲನೂ. ಒಂದಕ್ಕಿಂತ ಒಂದು ಕಲೆಕ್ಷನ್ ಅಂತೂ ಸೂಪರಾಗಿತ್ತು ಸ್ಯಾರಿಗಳು. ಅವಳು ನಮ್ಮ ಅಕ್ಕನ ಮಗಳು ಅಷ್ಟೊಂದು ಸ್ಯಾರಿ ಏನೋ ಬೇಡ, ನಾನು ರಿಸೆಪ್ಷನ್ಗೆಲ್ಲ ಲೆಹಂಗಾ ಹಾಕ್ಕೊಳ್ತೀನಿ ಬೇಡ ಅಂತಂದರು. ಮುಹೂರ್ತದ ಸೀರೆ ಮಾತ್ರ ಸ್ವಲ್ಪ ಕಾಸ್ಟ್ಲಿ ತೊಗೊಂಡ್ರು, ಮತ್ತು ರಿಸೆಪ್ಷನ್ ಸ್ಯಾರಿ ಅವೆಲ್ಲ ಸ್ವಲ್ಪ ಕಮ್ಮಿ ತೊಗೊಂಡ್ರು. ಅದು ನಾನು ಆ ಸ್ಯಾರಿ ಯಾವುದು ನಾನು ಇಲ್ಲಿ ತೋರಿಸ್ತಾ ಇಲ್ಲ, ನಾವು ಮದುವೆಗೆ ತೊಗೊಂಡಿದ್ದ ಸೀರೆಗಳು. ಇದು ಬೇರೆ ಸ್ಯಾರಿ ನಾವು ನೋಡ್ತಾ ಇದ್ದಿದ್ದು, ಅಂದರೆ ನಮಗೆಲ್ಲರಿಗೂ ಅಂತಂದ್ಬಿಟ್ಟು ತೊಗೊಳೋದಕ್ಕೆ ಅಂತ ಅಂದ್ಬಿಟ್ಟು ಹುಡುಗರ ಅಮ್ಮವರು ಮತ್ತು ಅವ್ರ ಅತ್ತೆದಿರು ಅವರೆಲ್ಲ ತೊಗೊಳೋದಕ್ಕೆ ಅಂತ ಕೇಳಿದ್ರು. ಆವಾಗ ನಾವು ಈ ಸ್ಯಾರಿಗಳು ತಗೋಸಿದ್ದು. ಅದು ನಮ್ಮ ಅಕ್ಕನ ಮಗಳ ಮದುವೆ ಸ್ಯಾರಿಗಳು ಮಾತ್ರ ಎಲ್ಲ ಫಸ್ಟೇ ನೋಡಿಬಿಟ್ಟು ನಾವು ಫಸ್ಟು ಹುಡುಗಿಗೆ ತೊಗೊಳ್ಳೋಣ ಅಂತ ಹೇಳಿ, ನಾವು ಎಂಗೇಜ್ಮೆಂಟು ಏನು ಮಾಡೋಕ್ಕಾಗ್ತಾಯಿಲ್ಲ, ಹುಡ್ಗಂಗೆ ಬೇರೆ ರಜಾ ಇರಲಿಲ್ವಲ್ಲ, ಅದಕ್ಕೆ ಚೌಟ್ರಿಲಿ ಮದುವೆ ಮನೇಲೇ ಅವಾಗ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅವ್ರು 3 ಸೀರೆ ಕೊಡಿಸಿದ್ರು. 3 ಸೀರೆ ಮಾತ್ರ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ ಮಾತ್ರ. ನಾವು ಅದನ್ನು 3 ತೊಗೊಂಡ್ವಿ. ಆಮೇಲೆ ಹಂಗೂ ನಮ್ಮ ಅಕ್ಕ ನೋಡ್ತಾಯಿದ್ವಿ, ಇನ್ನೊಂದು 2 ತೊಗೊಂಬಿಡೋಣ ಅಂತ ಕೇಳಿದ್ವಿ, ತೊಗೋತೀಯಪ್ಪ ಅಂತಂದರೆ ಅದು ನನಗೆ ಸೀರೆ ಬೇಡ ಬೇಡ ಅಂತ ಹೇಳಿ, ಆದ್ರೂ ಒಂದನ್ನು ಇಷ್ಟಪಡ್ತು, ಅದನ್ನು ಎತ್ತಿಟ್ವಿ, ನೋಡೋಣ ಲಾಸ್ಟಲ್ಲಿ ಬೇಕು ಅಂದರೆ ತೊಗೊಳ್ಳೋಣ ಅಂತ ಹೇಳಿ. ಅದಕ್ಕೆ ಮೈಸೂರು ಸಿಲ್ಕ್ ಸ್ಯಾರಿ ಎಲ್ಲ ಅದಕ್ಕೆ ನೋಡ್ತಾಯಿದ್ರು. ಅದಕ್ಕೆ ತುಂಬಾ ಇಷ್ಟ ಮೈಸೂರು ಸಿಲ್ಕ್ ಸ್ಯಾರಿ. ಅಣ್ಣ ತಗೋ ಅಂತ ಹೇಳಿದ್ರಲ್ಲ, ಅದಕ್ಕೆ ಅವರು ಮೈಸೂರು ಸಿಲ್ಕ್ ಸ್ಯಾರಿ ನೋಡ್ತಾಯಿದ್ರು. ನಾವು ಇದನ್ನೆಲ್ಲ ನೋಡಿದಾದ್ಮೇಲೆ ಅವ್ರು ಆದ್ರೂ ಅಂದರೆ ಇವಾಗ ಇರೋರು ಈ ಹೊಸ ಭೈರಪ್ಪ ಸಿಲ್ಕಲ್ಲಿರೋರು ಅವರು ಪರವಾಗಿಲ್ಲ ಪಾಪ ಅವರೇ ಬಂದೆಲ್ಲ ತೋರಿಸಿದ್ರು. ಚೆನ್ನಾಗಿರೋ ಕಲೆಕ್ಷನ್ ಎಲ್ಲ ಅವರೇ ಹೊಸ್ದಾಗಿ ಮದುವೆಗಲ್ವ ಅಮ್ಮ ಅಂತ ಹೇಳಿ ಅವರೇ ತೊಗೊಬಂದೆಲ್ಲ ಕೊಟ್ಟರು. ನಮಗೂ ಸೀರೆಗಳು ಪರವಾಗಿಲ್ಲ ಚೆನ್ನಾಗೈತೆ ಅಂತ ಅನ್ನಿಸ್ತು, ತೊಗೊಂಡ್ವಿ. ಆದರೆ ಆಫರ್ ಬಿಟ್ಟಿದ್ದಾರೆ, 50% ಆಫರ್ ಇದೆ. ಅದು 50% ಸೇಲ್ ಅಂತ ಇರೋದಕ್ಕೆ 50% ಅಂತ ಇದೆ. ಇದು ಮಾಮೂಲಿ ಪ್ರೈಸ್ ಹಾಕಿರೋದ್ರಲ್ಲಿ 10% ಅಷ್ಟೇ ಐತೆ ಇದು. ನಾವು ಯಾವುದು 50% ತೊಗೊಂಡಿಲ್ಲ. ನಾವು ಫಸ್ಟು ನೋಡಿದಾಗ 50% ಇರಬೇಕು ಅಂದ್ಕೊಂಡೆ ಹೋದ್ವಿ. ಅಲ್ಲಿ ನೋಡಿದ್ರೆ ಇದಕ್ಕೆಲ್ಲ ನಾವು ತೊಗೊಳ್ಬೇಕಾಗಿದ್ದ ಮದುವೆ ಸ್ಯಾರಿಗಳಿಗೆಲ್ಲ 10% ಅಷ್ಟೇ ಆಫರ್ ಇದ್ದಿದ್ದು. ಆಮೇಲೆ ಏನಲ್ಲಿ ಬಾರ್ಗಿಂಗು ಏನೂ ಇಲ್ಲ ಅಲ್ಲ, ಫಿಕ್ಸೆಡ್ ರೇಟು. ಅಂದರೆ ಸೀರೆಗಳು ಮಾತ್ರ ಒಂದಕ್ಕಿಂತ ಒಂದು ಚೆನ್ನಾಗೈತೆ. ಈ ಸೀರೆ ಎಲ್ಲ 50% ಆಫರ್ ಇತ್ತು. ಅದರಲ್ಲಿ 8,000 9,000 ಇರೋ ಸೀರೆಗಳು ಆಫ್ ಆಫ್ ಇತ್ತು, 50% ಆಫರ್ ಇತ್ತು. ಅದರಲ್ಲಿ ಮಾತ್ರ ಒಂದೆರಡು ಸೀರೆ ತೊಗೊಂಡಿದ್ದು ಅಷ್ಟೇ. ಇನ್ನು ಮದುವೆ ಹುಡುಗಿಗೆ ಮಾತ್ರ 3 ಸೀರೆ ಮತ್ತು ತಾಯಿಗೆ ಕೊಡ್ತಾರಲ್ಲ ಅದೊಂದು ಸೀರೆ ತೊಗೊಂಡ್ವಿ. ಇನ್ಯಾವುದು ಸೀರೆಗಳು ಅಷ್ಟೊಂದೇನು ತೊಗೊಳಕ್ಕೆ ಹೋಗಿಲ್ಲ ನಾವು ಇಲ್ಲಿ ಭೈರಪ್ಪದಲ್ಲಿ. ಸೀರೆ ಎಲ್ಲ ಚೆನ್ನಾಗಿತ್ತು, ಆದರೆ ಯಾಕೋ ಅವ್ರು ಬೇಡ ಅಂತಂದರು. ನಾವು ಫಸ್ಟೇ ತೊಗೊಂಬಿಟ್ಟಿದ್ವಲ್ಲ, ನಮ್ಮ ಕಡೆಯಿಂದ ಯಾವುದೂ ಸ್ಯಾರಿಗಳು ಬೇಡವಾಗಿತ್ತು. ನಾವು ಹುಡ್ಗಿಗೆ ಮಾತ್ರ ಅವ್ರು ಕೊಡಿಸ್ತಾ ಇದ್ರಲ್ಲ, ನಾವು ಹುಡುಗನ ಅಮ್ಮನಿಗೆ ಮಾತ್ರ ಒಂದು ಸ್ಯಾರಿ ತೊಗೋಬೇಕಾಗಿತ್ತು ಅಷ್ಟೇನೇನೆ. ಅವ್ರು ನಮಗೆ ಕೊಡಿಸೋದಷ್ಟೇ ಇದ್ದಿದ್ದು. ನಾವು ಮೊದಲೇ ಫಸ್ಟೇ ಮಹಾಲಕ್ಷ್ಮೀಲಿ ಅಲ್ಲಿ ತೊಗೊಂಡಿದ್ವಲ್ಲ ಸ್ಯಾರಿಗಳು, ಇಲ್ಲಿ ನಾವು ಏನು ತೊಗೊಳಕ್ಕೆ ಹೋಗಿಲ್ಲ. ಆದರೆ ಅತ್ತಿಗೆ ಮಾತ್ರ ಒಂದು ಸ್ಯಾರಿ ತೊಗೊಂಡ್ರು, ಅದು ತುಂಬಾ ಚೆನ್ನಾಗಿದೆ ಅತ್ತಿಗೆ ತೊಗೊಂಡಿದ್ದ ಸ್ಯಾರಿ. ನಮ್ಮ ಅಕ್ಕನ ಕೇಳಿ ಆಮೇಲೆ ನಮ್ಮ ಅಕ್ಕಂಗೆ ಒಂದು ಸೀರೆ ಇಷ್ಟ ಆಗಿ ಅವರು ಒಂದು ಮಾತ್ರ ಎಕ್ಸ್ಟ್ರಾ ತೊಗೊಂಡಿದ್ದಷ್ಟೇ. ಅದು ತುಂಬಾ ಚೆನ್ನಾಗಿತ್ತು. ಆ ಸೀರೆ ಮಾತ್ರ ನಮ್ಮ ಅಕ್ಕ ಇಷ್ಟಪಟ್ಟು ತೊಗೊಂಡ್ಳು.
ಅಲ್ಲಿ ಮದುವೆ ಹೆಣ್ಣಿಗೆ ಸೀರೆಗಳೆಲ್ಲ ತೊಗೊಂಡಿದ್ದಾದಮೇಲೆ ಮತ್ತು ಹೋಟೆಲ್ಗೆ ಹೋಗೋಣ, ಊಟ ಮಾಡ್ಕೊಂಡು ಬರೋಣ ಅಂತ ಹೊರಗಡೆ ಬಂದ್ವಿ. ಬಂದು ನೋಡಿದ್ರೆ ಆಗಲೇ ತುಂಬ ರಶ್ ಆಗೋಗಿದೆ. ನಾವು ಬೆಳಗ್ಗೆ ಬಂದಾಗ ಫುಲ್ ಖಾಲಿ ಇತ್ತು ಮಾರ್ಕೆಟು. ಸ್ಯಾರಿ ತೊಗೊಂಡು ಹೊರಗಡೆ ಬರೋಷ್ಟ್ರಲ್ಲಿ ಫುಲ್ಲು ರಶ್ ಆಗಿಬಿಟ್ಟಿತ್ತು. ಅಯ್ಯೋ ಎಷ್ಟು ರಶ್ ಇದೆ, ಪ್ರತಿದಿನವೂ ಚಿಕ್ಕಪೇಟೆಯಲ್ಲಿ ಜನ ತುಂಬ ಇರ್ತಾರೆ ಅಂತ ಅಂದ್ಕೊಂಡು ಆಮೇಲೆ ಹೋಟೆಲ್ಗೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ಇಲ್ಲಿ ವೆಂಕಟೇಶ್ವರ ಸಿಲ್ಕ್ ಹೌಸ್ ಅಂತ, ಇದಂತೂ ತುಂಬ ಹಳೇ ಅಂಗಡಿ. ಅಂದರೆ ನಾವು ತುಂಬ ವರ್ಷಗಳಿಂದ ಒಂದು 15-16 ವರ್ಷದಿಂದ ಹೋಗ್ತಾಯಿದ್ದೀವಿ ಅಂಗಡಿಗೆ. ಮಾರ್ಕೆಟ್ ಹೋಗಿ ನಾವು ಎಲ್ಲೇ ಏನೇ ತೊಗೊಂಡ್ರು ಇಲ್ಲಿ ವೆಂಕಟೇಶ್ವರಗೆ ಹೋಗಿ ಒಂದು ಸ್ಯಾರಿ ಆದರೂ ತೊಗೊಬಂದ್ರೇ ನಮಗೊಂಥರ ಏನೋ ನೆಮ್ಮದಿ. ಆಮೇಲೆ ಅಲ್ಲಿ ಹೋದ್ವಿ, ಅಲ್ಲೂ ಒಳ್ಳೆ ಕಲೆಕ್ಷನೇ ಇತ್ತು, ತುಂಬ ಚೆನ್ನಾಗಿತ್ತು ಸ್ಯಾರಿಗಳು. ಭೈರಪ್ಪದಲ್ಲಿ ಯಾವ ಥರ ಇತ್ತು ಇಲ್ಲೂ ಹಾಗೆಯೇ ಒಂದಕ್ಕಿಂತ ಒಂದು ಸ್ಯಾರಿ ಅಂತೂ ಸೂಪರಾಗಿತ್ತು. ಎಲ್ಲ ಕಂಚಿ ಸ್ಯಾರಿಗಳು ತುಂಬಾ ಚೆನ್ನಾಗಿತ್ತು ಸೀರೆಗಳು. ಆಮೇಲೆ ಇಲ್ಲಿ ಬಂದು ನೋಡಿದ್ವಿ. ಇಲ್ಲಿ ಬಂದು ನೋಡಿದ್ರೆ ನಾವು ಸುಮ್ಮನೆ ಒಂದು ಸ್ಯಾರಿ ನೋಡೋಣ ಅಂತ ಬಂದಿದ್ದಷ್ಟೇ, ಒಂದು ಸ್ಯಾರಿ ಬೇಕಾಗಿತ್ತು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದು. ಹೊರಡಬೇಕಾದ್ರೆ ನೆನಪಾಗಿದ್ದು. ಆಮೇಲೆ ಬಂದ್ವಿ. ಇಲ್ಲಿ ಬಂದು ನೋಡಿದ್ರೆ ಒಂದಕ್ಕಿಂತ ಒಂದು ಸ್ಯಾರಿ ಚೆನ್ನಾಗಿತ್ತು. ಆದರೆ ಹುಡುಗನ ಮನೆಯವರೆಲ್ಲರೂ 7 ಸೀರೆ ರೇಷ್ಮೆ ಸೀರೆ ಇಲ್ಲೇ ತೊಗೊಂಡ್ರು. ಅವರೂ ಒಂದಕ್ಕಿಂತ ಒಂದು ಸ್ಯಾರಿ ಚೆನ್ನಾಗೈತೆ ಅಂತ ಹೇಳಿ ಅವರು 7 ಸೀರೆ ತೊಗೊಂಡ್ರು. ನಾವು ಮಾತ್ರ ಒಂದು ಸೀರೆ ಮಾತ್ರ ಹುಡುಗನ ಅಮ್ಮನಿಗೆ ಬೇಕಾಗಿತ್ತಲ್ಲ, ಅವರು ಅಲ್ಲಿ ನಮ್ಗೆ ಕೊಡಿಸಿದ್ರು. ಆದರೆ ಅವ್ರಿಗೆ ಯಾಕೋ ಅಲ್ಲಿ ಭೈರಪ್ಪದಲ್ಲಿ ಅವ್ರಿಗೆ ಅಷ್ಟು ಇಷ್ಟ ಆಗಿಲ್ಲ ಅನಿಸುತ್ತೆ, ಅವ್ರು ಅಲ್ಲಿ ತೊಗೊಂಡಿಲ್ಲ. ಒಂದು ಸೀರೆ ನಾವು ಇಲ್ಲೇ ಕೊಡಿಸಿದ್ವಿ. ಆಮೇಲೆ ಅತ್ತಿಗೆನೂ 2 ಸೀರೆ ಭಾವನಮ್ಮ ಪ್ರೀತಮ್ಮ ಅವ್ರಿಗೆ ಲಂಗ ದಾವಣಿ ಹೊಲ್ಸೋಣ ಅಂತಂದ್ಬಿಟ್ಟು ಅವರು ಅತ್ತಿಗೆನೂ ಒಂದೆರಡು ಸೀರೆ ನೋಡಿದ್ರು. ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಸ್ಯಾರಿ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ. ಭೈರಪ್ಪದಲ್ಲೂ ಅಷ್ಟೇ ಎಲ್ಲ ಹೊಸ ಹೊಸ ಕಲೆಕ್ಷನ್ ಸ್ಯಾರಿಗಳು ಅಲ್ಲೂ ಚೆನ್ನಾಗಿದೆ. 50% ಆಫರು ಇದೆ. ರೇಷ್ಮೆ ಸ್ಯಾರಿಗಳಿಗೆಲ್ಲ 10% ಆಫರ್ ಇದೆ. ಇಲ್ಲಿ ವೆಂಕಟೇಶ್ವರದಲ್ಲೂ ಪಾಪ ಅವರೇನಿಲ್ಲ ಬೇಜಾರು ಮಾಡೋದಿಲ್ಲ. ನಾವು ಯಾವಾಗ ಹೋದ್ರೂ ಅಷ್ಟೇನೆ ಅವ್ರಿಗೆ ಏನಾದರೂ ಸ್ವಲ್ಪ ಕಮ್ಮಿ ಆದ್ರೂ ಏನೂ ಅಂದ್ಕೊಳ್ಳೋದಿಲ್ಲ, ಆಯಿತು ಬಂದು ಹಾಗೆ ವಾಪಸ್ ಕಳಿಸ್ಬಾರ್ದು ಅಂತಂದ್ಬಿಟ್ಟು ಹೇಳ್ತಾರೆ. ಅದು ಸೀರೆಗಳು ತುಂಬ ಚೆನ್ನಾಗಿದೆ. ಅದಕ್ಕೆ ಅವರು ಹುಡುಗನ ಮನೆ ಕಡೆಯವರು 7 ಸ್ಯಾರಿ ತೊಗೊಂಡ್ರು. ನಾವು ಒಂದು ಸ್ಯಾರಿ ಮಾತ್ರ ನಾವು ಕೊಡಿಸಿದ್ದಷ್ಟೇನೆ. ಇಲ್ಲಿಗೆ ವಿಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.